ಓಂ ಪವಿತ್ರಂ ಚರಿತಂ ಯಸ್ಯಾಹ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ಮೊಟ್ಟ ಮೊದಲನೇದಾಗಿ ಪರಮ ಪೂಜ್ಯ ಹರ್ಷಾನಂದ ಮಹಾರಾಜರಿಗೆ ನಾನು ನನ್ನ ಪ್ರಣಾಮಪೂರ್ವಕವಾದಂತಹ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಮಾತೆಲ್ಲ ಮುಗಿದ ಮೇಲೆ ಅದನ್ನು ಹೇಳೋದಕ್ಕೆ ಸಾಧ್ಯವಾದರೆ, ಆಗದೆ ಹೋದರೆ ಕಷ್ಟ ಆಗ್ತದೆ. ಆಮೇಲೆ ನನ್ನನ್ನು ಅವರು ಈ ಒಂದು 100 ವರ್ಷಗಳ ಆಶ್ರಮದ ಕಾರ್ಯಕ್ರಮಕ್ಕೆ ಕೇವಲ ಆಹ್ವಾನಿಸಿದ್ದಲ್ಲ, ಇಲ್ಲಿ ಒಂದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು ನನಗೆ ಒಂದು ಬಗೆಯ ಧನ್ಯತೆಯ ಭಾವನೆಯನ್ನು ತರುವಂತೆ ಮಾಡಿದ್ದಾರೆ. ಒಂದು ದೃಷ್ಟಿಯಿಂದ ಈ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟದ್ದು ನನಗೆ ಬಹಳ ಅನುಕೂಲವಾಗಿದೆ. ಯಾತಕ್ಕೆ ಅಂತ ಹೇಳಿದರೆ, ಅರ್ಧ ಗಂಟೆ ಮಾತನಾಡೋದಕ್ಕಿಂತ 1.5 ಗಂಟೆ ಭಾಷಣ ಕೇಳುವುದು ಬಹಳ ಹಿತಕರ. ಅದರಲ್ಲೂ ಕೂಡ ಪೂಜ್ಯ ಸ್ವಾಮೀಜಿಯವರು ಮೂವರು ರತ್ನಗಳನ್ನೇ ಇಲ್ಲಿ ಬರಮಾಡಿಕೊಂಡಿದ್ದಾರೆ. ಅವರ ಮಾತುಗಳನ್ನು ಕೇಳುವುದಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಬೇಸರವೆನಿಸುವುದಿಲ್ಲ. ಅಂತಹ ಒಂದು ಸೌಭಾಗ್ಯ ನನ್ನ ಪಾಲಿಗೆ. ಈ ವಿಚಾರ ಹಾಗಿರಲಿ. ಈ ಆಶ್ರಮಕ್ಕೆ 1960ನೇ ಇಸ್ವಿ ನಾನು ಸೇರಿತ್ತು. ಅದೊಂದು ದಿವ್ಯಾದ್ಭುತವಾದಂತಹ ಸನ್ನಿವೇಶ. ನಾನು 1959ಕ್ಕೆ ಕಾರಣಾಂತರಗಳಿಂದ ಬೇಲೂರು ಮಠಕ್ಕೆ ಹೋದೆ. ಅಲ್ಲಿ ಶಾರದಮ್ಮನ ದರ್ಶನ ಆಯಿತು, ಶಾರದಾ ಮಾತೆಯ ದರ್ಶನ ಆಯಿತು. ಮನಸ್ಸಿಗೆ ಬಹಳ ಬಂತು, ಇಲ್ಲೇ ಇದ್ದರೆ ಹೇಗಿರುತ್ತೆ ಅಂತ. ಆಗಲಿಲ್ಲ, ಆಗುವಂತಹದ್ದಲ್ಲ. ಹಿಂತಿರುಗಿದೆ, ಊರಿಗೆ ಬಂದೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಆ ಶಾರದಾ ಮಾತೆಯವರು ಶಾರದಮ್ಮ ಎಂಬ ಹೆಸರಿನವರನ್ನೇ ಒಬ್ಬರನ್ನು ಪರಿಚಯ ಮಾಡಿಸಿಕೊಟ್ಟು ಆಶ್ರಮದ ಕುರಿತಾಗಿ ತಿಳಿಸಿ, ಇಲ್ಲಿ ಸೇರೋದಕ್ಕೆ ಅನುಕೂಲವಾಗುತ್ತೆ ಅಂತ ಅನ್ನೋದನ್ನು ತಿಳಿಸಿ ಒಬ್ಬರು ಸ್ವಾಮಿಗಳನ್ನು ಪರಿಚಯ ಮಾಡಿಸಿಕೊಟ್ರು. ಆ ಸ್ವಾಮಿಗಳೇ ಸ್ವಾಮಿ ವಿಬುಧಾನಂದಜಿ ಮಹಾರಾಜ್ ಅಂತ ಈಗ ಹಲ್ಸೂರಿನಲ್ಲಿದ್ದಾರೆ, ವಯೋವೃದ್ಧರಾಗಿದ್ದಾರೆ. ಮಂಗಳೂರಿನಲ್ಲಿ ಅವರ ಭೇಟಿಯಾಯಿತು.
ಅವರು ನನಗೆ ಎಲ್ಲ ಮಾಹಿತಿಯನ್ನು ಕೊಟ್ಟು ಇಲ್ಲಿ ಹೇಗೆ ಸೇರಿಕೊಳ್ಬಹುದು ಅಂತ ಅನ್ನೋದನ್ನು ತೋರಿಸ್ಕೊಟ್ರು. ಆ ವೇಳೆಗೆ ಅಲ್ಲಿ ಬ್ರಹ್ಮಚಾರಿ ಸೂರ್ಯ ಚೈತನ್ಯಜಿ ಅಂತ ಇದ್ದರು. ಅವರು ಮತ್ತಾರೂ ಅಲ್ಲ, ನಮ್ಮ ಪೂಜ್ಯ ಸ್ವಾಮಿ ಹರ್ಷಾನಂದಜಿಯವರೇ. ಅವರು ಗುರುತುವಿಲ್ಲ, ಪರಿಚಯವಿಲ್ಲ, ಮೊಟ್ಟ ಮೊದಲ ಭೇಟಿ ಆಗಲೇ ಆತ್ಮೀಯವಾಗಿ ಕರೆದು ಎಷ್ಟು ಮಾತುಗಳನ್ನು ಆಡಿ ವಿಚಾರಗಳನ್ನೆಲ್ಲ ತಿಳಿಸ್ಕೊಟ್ರು. ಬಹಳ ಆನಂದ ಆಯಿತು, ಸಮಾಧಾನ ಆಯಿತು. ಬಂದೆ, ಸೇರಿದೆ. ಪರಮ ಪೂಜ್ಯ ಸ್ವಾಮಿ ಯತೀಶ್ವರಾನಂದಜಿ ಮಹಾರಾಜ್ ಅವರನ್ನು ನೋಡಿದರೆ ಮತ್ತೇನನ್ನು ನೋಡಬೇಕಾಗಿಲ್ಲ, ಆಧ್ಯಾತ್ಮಿಕತೆಯನ್ನೇ ನೋಡಿದಂತೆ ಆಗ್ತದೆ. ಶ್ರೀರಾಮಕೃಷ್ಣ ಶಾರದಾ ಮಾತೆ, ವಿವೇಕಾನಂದರು ಇವರೆಲ್ಲರನ್ನೂ ಒಟ್ಟಿಗೆ ಸೇರಿಸಿ ಅವರಲ್ಲಿ ನಾವು ನೋಡಬಹುದು. ಅಂತಹ ಒಂದು ದಿವ್ಯಾದ್ಭುತವಾದಂತಹ ವ್ಯಕ್ತಿತ್ವ. ಅವರ ಸಂಪರ್ಕದಲ್ಲಿ ನಾನು ಇಲ್ಲಿ 6 ವರ್ಷಗಳ ಕಾಲ ಇರುವುದಕ್ಕೆ ಸಾಧ್ಯವಾದದ್ದು ಬಹಳ ದೊಡ್ಡ ಭಾಗ್ಯ. ಅವರು ಅತ್ಯಂತ ಉನ್ನತ ಮಟ್ಟದಲ್ಲಿ ತಮ್ಮ ಜೀವನವನ್ನು ನಡೆಸ್ತಾ ಕೇವಲ ಕಡಿಮೆ ಶಬ್ದಗಳಲ್ಲಿ ಈ ಆಶ್ರಮವನ್ನು ನಡೆಸ್ತಾ ಇದ್ರು. ಆದರೆ ಮಿಕ್ಕ ಸ್ವಾಮಿಗಳು, ಆಗ ಇದ್ದಂತಹ ಸ್ವಾಮಿಗಳು ಸ್ವಾಮಿ ಶಾಸ್ತ್ರಾನಂದಜಿ ಮಹಾರಾಜ್, ಸ್ವಾಮಿ ಪ್ರಬುದ್ಧಾನಂದಜಿ ಮಹಾರಾಜ್, ಸ್ವಾಮಿ ಸುರೇಶಾನಂದಜಿ ಮಹಾರಾಜ್ ಹಾಗೂ ಇತರ ಬ್ರಹ್ಮಚಾರಿಗಳು, ಜಗದಾತ್ಮಾನಂದರು ಕೂಡ ನನ್ನ ಜೊತೆಯಲ್ಲಿಯೇ ಸೇರಿದವರು. ಆ ಸಂದರ್ಭದಲ್ಲಿ ನಾನು ಈ ಸ್ವಾಮಿಗಳ ಜೊತೆಯಲ್ಲಿಯೇ ಹೆಚ್ಚು ವ್ಯವಹರಿಸಬೇಕಾಗಿತ್ತು, ಒಡನಾಡಬೇಕಾಗಿತ್ತು. ಅವರೆಲ್ಲರ ಮಾರ್ಗದರ್ಶನ, ಅವರೆಲ್ಲ ಪ್ರೀತಿಪೂರ್ವಕವಾದಂತಹ ನಡವಳಿಕೆ ನನ್ನನ್ನು ಬಹಳ ಮಟ್ಟಿಗೆ ಈ ಆಶ್ರಮಕ್ಕೆ ಕಟ್ಟು ಹಾಕಿತ್ತು ಅಂತ ಹೇಳಬೇಕು. ಯಾತಕ್ಕೆ ಅಂತಂದರೆ, ನಾನು ಆಶ್ರಮಕ್ಕೆ ಸೇರುವಾಗಲೇ 28 ವರ್ಷ. ಅಲ್ಲಿಯವರೆಗೆ ನಾನು ಎಲ್ಲೂ ಕೂಡ 2-3 ವರ್ಷಕ್ಕಿಂತ ಹೆಚ್ಚು ನಿಂತವನಲ್ಲ. ಇಲ್ಲಿ ನಾನು 31 ವರ್ಷಗಳ ಕಾಲ ಅಲುಗಾಡದೆ ನಿಲ್ಲುವುದಕ್ಕೆ ಸಾಧ್ಯವಾದದ್ದು ಈ ಸಾಧು ಸಂತರ ಪ್ರೇಮಪೂರ್ವಕವಾದಂತಹ ನಡವಳಿಕೆಯಲ್ಲದೆ ಬೇರಾವುದೂ ಅಲ್ಲ. ಶ್ರೀರಾಮಕೃಷ್ಣರನ್ನು, ಶಾರದಾ ಮಾತೆಯವ್ರನ್ನ, ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಯನ್ನು ನಾವು ಅಧ್ಯಯನ ಮಾಡಿಕೊಳ್ಬಹುದು. ಆದರೆ ದಿನದ 24 ಗಂಟೆ ಯಾವುದೇ ಬಗೆಯ ನೀರಸ ಪರಿಸ್ಥಿತಿಯ ತರ್ತಕ್ಕಂಥದ್ದು ಒದಗದೆ ರಸಪೂರ್ಣವಾದಂತಹ ಒಂದು ವಾತಾವರಣದಲ್ಲಿ ಬದುಕಬೇಕಾದರೆ ಅಂತಹ ವ್ಯಕ್ತಿಗಳೇ ಇರಬೇಕಾಗ್ತದೆ. ಅದೊಂದು ನನ್ನ ಪಾಲಿನ ಭಾಗ್ಯ. ನಾನಿಲ್ಲಿ ಕೆಲಸ ಕಾರ್ಯಗಳನ್ನು ಹೇಗೆ ಮಾಡಿದೆ ಅಂತ ಹೇಳೋದು ಮುಖ್ಯ ಅಲ್ಲ, ಆದರೆ ಇಲ್ಲಿ ದೊರೆತಂತಹ ವಾತಾವರಣ, ನಾನಾಗಲೇ ಹೇಳಿದಂತೆ ಪ್ರೀತಿಪೂರ್ವಕವಾದಂತಹ ವಾತಾವರಣ. ಈ ಪ್ರೀತಿ ಅಂತ ಹೇಳ್ತಕ್ಕಂಥದ್ದು ಎಷ್ಟು ದೊಡ್ಡದು ಅಂತ ಅನ್ನೋದು ಅಂತ ನಿಮಗೆ ದಿನ ಬೆಳಗ್ಗೆ ಅನುಭವಕ್ಕೆ ಬರುವಂಥದ್ದು. Man does not live by bread alone, he needs love also. ಪ್ರೀತಿ ಅಂತ ಹೇಳ್ತಕ್ಕಂಥದ್ದು ಇಲ್ಲದೆ ಇದ್ದರೆ ಎಲ್ಲವೂ ಇದ್ದು ಏನೂ ಇಲ್ಲದಂತೆ ಆಗಿಬಿಡ್ತದೆ. ಶ್ರೀಮಾತೆ ಶಾರದಾದೇವಿಯವರು ಕೇವಲ ಪ್ರೀತಿಯನ್ನೇ ಉಣಿಸಿದವರು. ತಮ್ಮ ಸನ್ಯಾಸಿ ಮಕ್ಕಳಿಗೆ ಅವರು ಹೇಳಿದಂಥ ಮಾತೇ ಇದು. ಈ ರಾಮಕೃಷ್ಣ ಮಹಾಸಂಘ ಅಂತ ಹೇಳ್ತಕ್ಕಂಥದ್ದು ಪ್ರೀತಿಯ ಬಲದಿಂದ ನಿಲ್ಲಬೇಕಲ್ಲದೆ ಬೇರಾವುದರ ಮೂಲಕವೂ ನಿಲ್ಲಲು ಸಾಧ್ಯವಿಲ್ಲ ಅಂತ. ಅದೆಂತಹ ಪ್ರೀತಿ! ಶಾರದಾ ಮಾತೆಯವರ ಜೀವನ ಚರಿತ್ರೆಯನ್ನು ಆಳವಾಗಿ ಅಧ್ಯಯನ ಮಾಡಿದಾಗ ಮಾತ್ರವೇ ಗೊತ್ತಾಗುವಂಥದ್ದು. ಮೇಲಿನ ಮೇಲೆ ಓದಿದರೆ ನಮ್ಮ ನಿಮ್ಮಂತೆಯೇ ಸಾಮಾನ್ಯ ಮಹಿಳೆಯಂತೆ ಕಾಣಿಸ್ತಕ್ಕಂಥ ಅವರು, ಅವರ ಪ್ರೀತಿಯನ್ನು ನಾವು ಅಷ್ಟು ಬೇಗ ಗುರುತಿಸುವುದಕ್ಕೆ ಕಷ್ಟ ಆಗಬಹುದು. ಆದರೆ ಆಳವಾಗಿ ಅಧ್ಯಯನ ಮಾಡಿದಾಗ ಎಂಥ ಒಂದು ಪ್ರೀತಿಯನ್ನು ಅವರು ಹರಿಸಿದ್ರು, ಇವತ್ತಿಗೂ ಹರಿಸ್ತಾ ಇದ್ದಾರೆ. ಇವತ್ತು ಈ ರಾಮಕೃಷ್ಣ ಮಹಾಸಂಘ ಅಂತ ಹೇಳ್ತಕ್ಕಂಥದ್ದು ಇಷ್ಟರ ಮಟ್ಟಿಗೆ ಚೈತನ್ಯಪೂರ್ವಕವಾಗಿ ನಡೀತಾ ಇದ್ದರೆ ಅದು ಶಾರದಾ ಮಾತೆಯವರ ಪ್ರೀತಿ.